ಬದಲಾದ ಜೀವನ ಶೈಲಿ, ಒತ್ತಡದ ಬದುಕಿನ ಮಧ್ಯೆ ನಮ್ಮ ದೈಹಿಕ ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡುವುದಕ್ಕೂ ಸಾಧ್ಯವಾಗುತ್ತಿಲ್ಲ. ಇದರಿಂದ ಶರೀರದಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆಯಾಗಿ ಅನಾರೋಗ್ಯ ಹೆಚ್ಚುತ್ತಿದೆ. ಹಾಗಿದರೆ ಫಿಟ್ನೆಸ್ ಕಾಪಾಡಿಕೊಳ್ಳುವುದು ಹೇಗೆ? ಜಿಮ್ ಮಾಡುವುದರಿಂದ ಆಗುವ ಲಾಭಗಳೇನು? ಜಿಮ್ಗೆ ಹೋಗುವವರು ಏನು ಮಾಡಬಹುದು, ಏನು ಮಾಡಬಾರದು? ಈ ಬಗ್ಗೆ ಬನಶಂಕರಿ ಮೂರನೇ ಹಂತ ಪರ್ಲ್ಸ್ ಆಸ್ಪತ್ರೆ ಹತ್ತಿರದಲ್ಲಿರುವ ಬಿಎಂಎಫ್ ಸ್ಟೇಷನ್ ಜಿಮ್ ಮಾಲೀಕ ಉಲ್ಲಾಸ್ ಬಸವರಾಜ್ ಅವರು ಮಾಹಿತಿ ನೀಡಿದ್ದಾರೆ. ಎಂಟು ವರ್ಷಗಳಿಂದ Ullas Basavaraj B M F station gym ಮುನ್ನಡೆಸಿಕೊಂಡು ಬರುತ್ತಿದ್ದು, ಹನ್ನೆರಡು ವರ್ಷಗಳಿಂದ ಅನೇಕರಿಗೆ ಕೋಚಿಂಗ್ ನೀಡಿದ್ದಾರೆ. ಜಿಮ್ ಪ್ರಾರಂಭವಾದಾಗ ಕೇವಲ ಎರಡರಿಂದ ಮೂರು ಜಿಮ್ ಇತ್ತು, ಈಗ ಸಾಕಷ್ಟು ಜಿಮ್ಗಳಿವೆ. ನಮ್ಮ ಟ್ರೈನಿಂಗ್ ಶೈಲಿಯಿಂದಲೇ ನಮಗೆ ಅತಿ ಹೆಚ್ಚು ಕಸ್ಟಮರ್ಸ್ ಬರುತ್ತಿದ್ದಾರೆ. ಜಿಮ್ ಅಂದ್ರೆ ವೇಟ್ ಟ್ರೈನಿಂಗ್, ಕಾರ್ಡಿಯೋ ಅಲ್ಲ, ಸ್ಪೋರ್ಟ್ಸ್, ಸೆಲೆಬ್ರಿಟೀಸ್, ಕ್ರಿಕೆಟರ್ ಎಲ್ಲರಿಗೂ ಅವರದ್ದೇ ಆದಂತಹ ಪ್ಯಾಟರ್ನ್ ಇರುತ್ತೆ. ನಮ್ಮಲ್ಲಿ ನಾವು ಅವರ ದೇಹದ ಅಗತ್ಯತೆಗಳನ್ನು ತಿಳಿದುಕೊಂಡು ವರ್ಕೌಟ್ ಹೇಳಿಕೊಡುತ್ತೇವೆ ಎಂದು ಬಿಎಂಎಫ್ ಸ್ಟೇಷನ್ ಮಾಲೀಕರಾದಂತಹ ಉಲ್ಲಾಸ್ ಬಸವರಾಜ್ ಹೇಳಿಕೊಂಡಿದ್ದಾರೆ. vijayavani ಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾವಿವತ್ತು ಗಿರಿನಗರಲ್ಲಿರೋ ಬಿ ಎಂ ಎಫ್ ಸ್ಟೇಷನ್ ಜಿಮ್ಮಲ್ಲಿದ್ದೀವಿ. ಹಾಗೆಯೇ ನಮ್ಮ ಜೊತೆ ಬಿ ಎಂ ಎಫ್ ಸ್ಟೇಷನ್ ಜಿಮ್ನ ಮಾಲೀಕರಾದಂತಹ ಉಲ್ಲಾಸ್ ಸರ್ ಅವರಿದ್ದಾರೆ. ಸರ್ ನಮಸ್ತೆ. ಗಿರಿನಗರಲ್ಲಿ ನಿಮ್ಮ ಈ ಜಿಮ್ಮನ್ನು ಎಷ್ಟು ವರ್ಷದಿಂದ ನಡೆಸ್ಕೊಂಡು ಬಂದಿದ್ದೀರಾ? ಹಾಗೆ ನಿಮ್ಮ ಬಗ್ಗೆ ಹೇಳಿ, ಎಷ್ಟು ವರ್ಷದಿಂದ ಕೋಚ್ ಮಾಡ್ಕೊಂಡು ಬರ್ತಾ ಇದ್ದೀರಾ ಅಂತ.
ಓಕೆ, ನನ್ನ ಹೆಸರು ಉಲ್ಲಾಸ್ ಅಂತ, B M F station fitness centre owner, personal trainer ಹಾಗೂ life style coach. Gym start ಆಗಿ ಸುಮಾರು ಎಂಟು ವರ್ಷ ಆಗಿದೆ. ಎರಡು ಸಾವಿರದ ಹದಿನೇಳರಲ್ಲಿ ಶುರು ಮಾಡಿದ್ದು. ನನ್ನ experience close to more than twelve ಇಯರ್ಸಿಂದ ನಾನು ಕೋಚಿಂಗ್ ಮಾಡ್ತಾಯಿದ್ದೀನಿ. ಇಷ್ಟು ವರ್ಷ ನಾನು ನೋಡಿರುವಂಥ ಭಾಳ ಚೇಂಜಸ್ಗಳಿದೆ ಜಿಮ್ ಫೀಲ್ಡಲ್ಲಾಗಲಿ, ಆವಾಗ ನಮ್ಮದು ಟ್ರೈನಿಂಗ್ ಪೀರಿಯಡಲ್ಲಾಗಲಿ, ಎವ್ರಿ ಡೇ ಒಂದು ಲರ್ನಿಂಗ್ ಫೇಸ್ ಅಂತ ಹೇಳ್ಬೋದು. ನಾವು ಫಸ್ಟು ಶುರು ಆದಾಗ ಇಲ್ಲಿ ಭಾಳ ಕೆಲವೇ ಜಿಮ್ಗಳಿದ್ದಿದ್ದು, ಮೇ ಬಿ ಒಂದು ಎರಡರಿಂದ ಮೂರು ಜಿಮ್ ಇದ್ದಿದ್ದು. ಇವಾಗ ಹಲವಾರು ಜಿಮ್ ಆಗಿದೆ, more than fifteen to twenty gyms ಆಗಿದೆ ಏರಿಯಾಲಿ. ಸೊ ಸೆವ್ರಲ್ ಚಾಲೆಂಜಸ್ನ ಫೇಸ್ ಮಾಡಬೇಕಿತ್ತು in terms of training, in terms of ನಮಗೆ ಸ್ಟೂಡೆಂಟ್ಸ್ಗಳು ಇಲ್ಲಿಂದ ಅಲ್ಲಿಂದ ಶಿಫ್ಟ್ ಆಗೋದು, ಭಾಳಷ್ಟು ಚೇಂಜಸ್ಸು. ಬಟ್ ನಮ್ಮದು ಟ್ರೈನಿಂಗ್ ಪ್ಯಾಟರ್ನಿಂದ, ನಮ್ಮದು ಒಂದು ಹೇಗೆ ಟ್ರೈನಿಂಗ್ ಮಾಡ್ತೀವಿ ಒಂದು ಶೈಲಿಯಿಂದ ನಾವು ಇಲ್ಲಿವರೆಗೂ ನಾವು ಇಂಪಾರ್ಟೆಂಟ್ ಆಗಿದ್ದೀವಿ. ಇಲ್ಲಿವರೆಗೂ ನಮ್ಮದು ಅದರಿಂದನೇ ಸ್ಟೂಡೆಂಟ್ಸ್ ನಮ್ಮ ಹತ್ರ ಬರ್ತಾರೆ.
ಹಾಗೆಯೇ ಸರ್, ಜಿಮ್ಗಳ ಬಗ್ಗೆ ಸಾಕಷ್ಟು ಮಿಸ್ಕನ್ಸೆಪ್ಷನ್ ಇದೆ. ಹೋದರೆ ಹಾರ್ಟ್ ಅಟ್ಯಾಕ್ ಎಲ್ಲಾದರೂ ಆಗಿಬಿಟ್ರೆ ವೇಟ್ ಎತ್ತಬೇಕಾದ್ರೆ, ಅಥವಾ ಈ ಪ್ರೋಟೀನ್ ಪೌಡರ್ ತೊಗೊಂಡ್ಬಿಟ್ರೆ ಏನಾದರೂ ಸೈಡ್ ಎಫೆಕ್ಟ್ಸ್ಗಳಾದರೆ ಅಂತ ಮಿಸ್ಕನ್ಸೆಪ್ಷನ್ಸ್ ಇದೆ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಓಕೆ, ಸಪ್ಲಿಮೆಂಟ್ ಅಂತ ಬಂದಾಗ ಇವಾಗ ಸಪ್ಲಿಮೆಂಟ್ ವರ್ಡಲ್ಲೇ ನಿಮ್ಗೆ ಅರ್ಥ ಇದೆ. ಇವಾಗ ನಿಮ್ಮ ಆಹಾರದಲ್ಲಿ ನಿಮ್ದು ಯಾವುದು ನಿಮಗೆ ಡೆಫಿಸಿಟ್ ಇದೆ. ಫಾರ್ ಎಕ್ಸಾಂಪಲ್, ಇವಾಗ ಒಂದು ಪರ್ಸನ್ಗೆ ಒಂದು ಹಂಡ್ರೆಡ್ ಗ್ರಾಮ್ಸ್ ಪ್ರೋಟೀನ್ ಬೇಕು ಬಾಡಿಗೆ.
ಅವ್ನು ಬರೀ ಐವತ್ತು ಗ್ರಾಮ್ ತಿನ್ನೋಕ್ಕಾಗ್ತಾಯಿದೆ, ಇನ್ನೂ ಫಿಫ್ಟಿ ಗ್ರಾಮ್ಸ್ ಅವ್ನಿಗೆ ಡೆಫಿಸಿಟ್ ಬರ್ತಾಯಿದೆ. ಇದಕ್ಕೆ ನಾವೇನು ಹೇಳ್ತೀವಿ, ಒಂದು ಸಪ್ಲಿಮೆಂಟ್ ಸಪೋರ್ಟ್ ತೊಗೊಳ್ಳಿ ಅಂತ ಹೇಳ್ತೀವಿ. ಸಪ್ಲಿಮೆಂಟ್ ಅಂತ ಬಂದಾಗ ನಿಮಗೆ ವೇ ಪ್ರೋಟೀನ್ ಇದೆ, ಮಲ್ಟಿವಿಟಮಿನ್ ಇದೆ, ಒಮೆಗಾ ತ್ರೀ ಇದೆ, ಸಾಕಷ್ಟು ನ್ಯೂಟ್ರಿಷನಲ್ ಸಪ್ಲಿಮೆಂಟ್ ಅಂತ ಇದನ್ನು ಹೇಳ್ತೀವಿ. ಹೆಂಗೆ ನೀವು ಚಿಕ್ಕ ವಯಸ್ಸಲ್ಲಿ ಬೋರ್ನ್ವಿಟಾ, ಹಾರ್ಲಿಕ್ಸ್ ಎಲ್ಲ ಕುಡಿತಾ ಇದ್ದೀರಾ, ಕುಡಿತಾ ಇದ್ರಿ ಇಷ್ಟು ವರ್ಷ, ನಾವೆಲ್ಲ ಅದಕ್ಕೆ ಯೂಸ್ ಟು ಆಗಿದ್ದೀವಿ. ಸೊ ಅದರಲ್ಲೂ ಎಷ್ಟೊಂದು ಅಡಿಟಿವ್ಸ್ ಇರುತ್ತೆ, ಎಷ್ಟೊಂದು ಜನಕ್ಕೆ ಪ್ರಾಬ್ಲಮ್ ಆಗಿರುತ್ತೆ. ಇವಾಗ ಇದೊಂದು ಮಿಸ್ಕನ್ಸೆಪ್ಷನ್ ಏನಕ್ಕೆ ಜನಕ್ಕಿದೆ ಅಂದರೆ, ಪ್ರೋಟೀನ್ ಪೌಡರ್ ತೊಗೊಂಡ್ರೆ ಏನಾರು ಆಗ್ಬಿಡುತ್ತೆ ಮನುಷ್ಯಂಗೆ. ರಾಂಗು. ನೀವು proper source, proper guidance, proper trainer guidance ಇದ್ದಾಗ, ಪ್ರಾಪರ್ ಜಾಗದಿಂದ ತೊಗೊಂಡಾಗ ನಿಮ್ಗೆ ಅದ್ರ ಇಶ್ಯೂ ಬರಲ್ಲ. ಅದನ್ನು ಹೆಂಗೆ ತೊಗೋಬೇಕು ಅದೇ ಥರ ತೊಗೋಬೇಕು. ಇವಾಗ ಯಂಗ್ಸ್ಟರ್ಸು ಬರೀ ಪ್ರೋಟೀನ್ ಸಪ್ಲಿಮೆಂಟಲ್ಲೇ ಬದುಕ್ತಾರೆ, ತಿನ್ನರಪ್ಪ ಅಂದರೆ ತಿನ್ನಕ್ಕೆ ಹೋಗಲ್ಲ. ಸೊ ಈ ಒಂದು ಆಹಾರನ ನೀವು ಎಷ್ಟು ನೀವು ಫುಡ್ಡನ್ನು ನ್ಯಾಚುರಲಾಗಿ ಇಂಟೇಕ್ ಮಾಡ್ತೀರಾ ಅಷ್ಟು ನಿಮ್ಮ ಬಾಡಿ ಲಾಂಗಿಟಿವಿಟಿ ಇರುತ್ತೆ ನಿಮ್ಮ ಲೈಫಲ್ಲಿ. ಇವಾಗ ನಿಮಗೆ ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ಕೆಲವರು ಹುಡುಗರು ಬರ್ತಾರೆ, ನನಗೆ ಮೂರು ತಿಂಗಳಲ್ಲಿ ರೆಡಿ ಆಗ್ಬೇಕು ಸರ್, ನಾಲ್ಕು ತಿಂಗಳಲ್ಲಿ ರೆಡಿ ಆಗ್ಬೇಕು ಸರ್, ನಂಗೆ ಸಿಕ್ಸ್ ಪ್ಯಾಕ್ ಬೇಕು ಅಂತಾರೆ. ಇವಾಗ ಟ್ರೆಂಡ್ ಹಂಗೆ ಆಗೋಗಿದೆ. ಆ ಟ್ರೆಂಡ್ ಹಂಗೆ ಆಗಿದ್ದಾಗ ಏನಾಗುತ್ತೆ, ಅವ್ರಿಗೆ ಸಪ್ಲಿಮೆಂಟೇಷನ್ ಬಗ್ಗೆ ಜಾಸ್ತಿ, because social ಮೀಡಿಯಲ್ಲಿ ಯಾವುದು ಪಾಸಿಟಿವು ಯಾವುದು ನೆಗೆಟಿವ್ ಅಂತ ಗೊತ್ತಿಲ್ಲ ಸಾಕಷ್ಟು ಜನ. ಇವಾಗ ನಮ್ಮ ಹ್ಯೂಮನ್ ಟೆಂಡೆನ್ಸಿ ಇದೆ, ಏನಾರ ಒಂದು ವಿಷಯ ಬಂದಿದ ತಕ್ಷಣ ನಾವು ಫಸ್ಟು ಯೋಚನೆ ಮಾಡೋದೇ ನೆಗೆಟಿವ್, ಆಗತ್ತಾ ಆಗಲ್ವಾ, ಓ ತೊಗೊಂಡ್ರೆ ಏನೋ ಆಗ್ಬಿಡತ್ತೆ, ಸೊ ಈ ಥರ. ಸೊ ನಿಮಗೆ ಏನಾಗತ್ತೆ, ಈ ಥರ ವಿಷಯಗಳು ಬಂದಾಗ ನಿಮಗೆ ಒಂದೇ ಕಡೆ ಗೈಡೆನ್ಸ್ ಮಾಡೋದು ಜಿಮ್ಮಿನಲ್ಲಿ, ಜಿಮ್ ಕೋಚಸ್ಗಳು. ಆಮೇಲೆ ನಿಮಗೆ ಇನ್ನೊಂದೇನಪ್ಪ ಅಂದರೆ, ನಿಮ್ಗೆ ಕೇಳಿರ್ತೀರ ಎಷ್ಟೊಂದು ಜನ ಬ್ಲಡ್ ಟೆಸ್ಟ್ ಮಾಡು ಅಂತಾರೆ, ಫುಲ್ ಬಾಡಿ ಚೆಕಪ್ ಮಾಡಿಸು ಅಂತಾರೆ. ಇದು ನೀವು ವರ್ಷಕ್ಕೆ ಒಂದ್ಸಲಿ ಮಾಡಿದ್ರೆ, ನನ್ನ ಅಡ್ವೈಸ್ ಕೇಳಂಗಿದ್ರೆ ವರ್ಷಕ್ಕೆ ಒಂದ್ಸಲಿ ನಿಮ್ಮ ಫುಲ್ ಬಾಡಿ ಚೆಕಪ್ ಮಾಡಿಸಿ, ಫುಲ್ ಬಾಡಿ ಚೆಕಪ್ ಮಾಡಿಸಿ ಒಂದು ಒಳ್ಳೆ ಫಿಸಿಷಿಯನ್ ಹತ್ರ ಕಾಂಟ್ಯಾಕ್ಟ್ ಮಾಡಿ. ಅವಾಗ ನಿಮ್ಗೆ ಗೊತ್ತಾಗತ್ತೆ ನಿಮ್ಮದ್ರಲ್ಲಿ ಏನು ಕಮ್ಮಿ ಇದೆ, ಏನು ಜಾಸ್ತಿ ಇದೆ. ಇವಾಗ ಬಿ ಟ್ವೆಲ್ ಡಿಫಿಷಿಯನ್ಸಿ ಜಾಸ್ತಿ ಇದೆ, ವಿಟಮಿನ್ ಡಿಫಿಷಿಯನ್ಸಿ ಕೆಲವ್ರು ಜಾಸ್ತಿ ಇರುತ್ತೆ, ಕೆಲವರಿಗೆ ಬ್ಲಡ್ಡಲ್ಲಿ ಏನೋ ಒಂದು ಪ್ರಾಬ್ಲಮ್ ಇರುತ್ತೆ. ಇವಾಗ P C O D, P C O S ಜಾಸ್ತಿ ಇಶ್ಯೂಸ್ ಆಗಿದೆ ಲೇಡೀಸಲ್ಲಿ, ಇಪ್ಪತ್ತು ಇಪ್ಪತ್ತೆರಡು ವರ್ಷಕ್ಕೆಲ್ಲ ಭಾಳ ಪ್ರಾಬ್ಲಮ್ಸ್ ಇದೆ. ಕೆಲವ್ರಿಗೆ ಹಾರ್ಟ್ ಅಟ್ಯಾಕ್ಸ್ ಇಪ್ಪತ್ತು ಇಪ್ಪತ್ತೆರಡು ವರ್ಷಕ್ಕೆ ಬರುತ್ತೆ. ಇದು ಏನಕ್ಕಪ್ಪ ಆಗತ್ತೆ ಅಂದರೆ ನಿಮಗೆ ಲೈಫ್ ಸ್ಟೈಲು. ಲೈಫ್ ಸ್ಟೈಲ್ ಅಂದ್ರೆ ಅರ್ಥ ಏನು, ನೀವು ದಿನನಿತ್ಯ ಮಾಡೋ ಅಂಥ ಕೆಲಸಗಳು. ನಿಮ್ಮ ಸ್ಟಾರ್ಟಿಂಗ್ ನೀವು ಎದ್ದಾಗಿಂದ ನೀವು ಕೆಲಸ ಇರ್ಬೋದು, ನಿಮ್ಮ ಪರ್ಸನಲ್ ಆ್ಯಕ್ಟಿವಿಟಿ ಇರ್ಬೋದು, ನೀವು ತಿನ್ನೋ ಆಹಾರ ಇರ್ಬೋದು, ನೀವು ಎಕ್ಸಸೈಸ್ ಮಾಡೋ ಪ್ಯಾಟರ್ನ್ ಇರ್ಬೋದು. ಇವಾಗಿನ ಯಂಗ್ಸ್ಟರ್ಸ್ಗೆ ವರ್ಕ್ ಕಲ್ಚರ್ ನೋಡೋಕ್ಕೆ ಹೋದರೆ ನಿಮಗೆ ಯಾವಾಗ ಯಾವಾಗಲೂ ಶಿಫ್ಟ್ಗಳಿದೆ, ನೈಟ್ ಶಿಫ್ಟ್ಗಳಿದೆ, ಮಾರ್ನಿಂಗ್ ಶಿಫ್ಟ್ಗಳಿದೆ. ಯಾವಾಗ ತಿನ್ನಬೇಕು, ಯಾವಾಗ ತಿನ್ನಬಾರ್ದು, ಅವ್ರದ್ದು ಪ್ಯಾಟರ್ನ್ಸ್ಗಳು ಚೇಂಜ್ ಆಗ್ತಾ ಇರುತ್ತೆ. ಸೊ ಇದಕ್ಕೆ ಲೈಫ್ ಸ್ಟೈಲ್ ಕೋಚಿಂಗ್ ಅಂತಾರೆ. ಅದಕ್ಕೆ ನಾವು ಜಿಮ್ಮಿಗೆ ಬಂದಾಗ ಒಂದೊಳ್ಳೆ ಟ್ರೈನರ್, ಒಂದೊಳ್ಳೆ ಕೋಚ್ ಇದ್ದಾಗ ನಿಮ್ಮ ಪ್ರಾಪರ್ ಗೈಡೆನ್ಸ್ ತೊಗೊಂಡು ನೀವು ಫಾಲೋ ಮಾಡ್ತು ಅಂದರೆ ನಿಮ್ಮ ಬಾಡಿ ಚೇಂಜ್ ಆಗ್ತಾ ಹೋಗುತ್ತೆ, ಹೆಲ್ತ್ ವೈಸು ಚೇಂಜ್ ಆಗ್ತಾ ಹೋಗುತ್ತೆ. ಇವಾಗ ಫಿಟ್ನೆಸ್ ಅಂತ ಬಂದಾಗ ನಿಮಗೆ ಅದು it's a life long routine. ಅದು ನಾವೀಗ ಮೂರು ತಿಂಗಳಲ್ಲಿ ಚೇಂಜ್ ಆಗಿಬಿಟ್ಟೆ, ನಾನು ಫ್ಯಾಟ್ ಲಾಸ್ ಆಗಿಬಿಟ್ಟೆ, ನಾನು ನಿಲ್ಲಿಸ್ಬಿಡ್ಬೇಕಂತಲ್ಲ. ನೀವು ಇಡೀ ಲೈಫಲ್ಲಿ ನೀವು ಅದನ್ನು ಚೇಂಜಸ್ನ ನೀವು ಅಳವಡಿಸ್ಕೊಂಡು ಹೋಗಬೇಕು. Every day is a learning. We learn from the student and the student learns from us. ಅದೊಂದು ಮಾಡ್ಕೊಂಡು ಹೋಗ್ತಾ ಹೋದರೆ ಕಂಟಿನ್ಯೂಸ್ ಆಗಿತ್ತು ಅಂದರೆ ಒಂದು ಬಾಡಿ ಚೇಂಜ್ ಆಗುತ್ತೆ, ಒಂದು ಒಳ್ಳೆ ಲೈಫ್ ಸ್ಟೈಲ್ಗೆ ಅಡ್ಜಸ್ಟ್ ಆಗ್ತಾರೆ.
ಒಳ್ಳೆ ಸ್ಟ್ರಾಂಗ್ ಡಿಟರ್ಮಿನೇಷನ್ ಇರಬೇಕು ಅಂತ ಸರ್ ಹೇಳ್ತಾ ಇದ್ರು. ಸರ್, ಹಾಗೆಯೇ ಕೆಲವರು ಅನ್ಕೊತಾರೆ ಇವಾಗ ಜಿಮ್ ಹೋಗಬೇಕು ಅಂದರೆ ಬರೀ ವೆಯ್ಟ್ ಗೇನ್ಗೆ ಅಥವಾ ವೆಯ್ಟ್ ಲಾಸ್ಗೆ ಅಂತ. ಆ್ಯಕ್ಚುಲಿ ಈ ವೆಯ್ಟ್ ಗೇನ್ ವೆಯ್ಟ್ ಲಾಸ್ ಬಿಟ್ಬಿಟ್ಟು Especially B M F station ಜಿಮ್ಮಿಗೆ ಬರೋದ್ರಿಂದ ಏನೇನು ಎಕ್ಸ್ಟ್ರಾ ಲಾಭಗಳು ಸಿಗುತ್ತೆ?
ಓಕೆ, ನಿಮ್ಮ ಬಿ ಎಮ್ ಎಫ್ ಸ್ಟೇಷನ್ ಅಂತ ನೋಡ್ತಾ ಇರಾ. ಬಿ ಎಮ್ ಎಫ್ ಸ್ಟೇಷನ್ ಅರ್ಥ ಬಾಡಿ ಮೈಂಡ್ ಫಿಟ್. ಇದು ಯಾವ ಅರ್ಥದಲ್ಲಿ ನಾವು ಇಟ್ಟಿದ್ದೀವಿ ಅಂದರೆ, ಬಾಡಿ ಮತ್ತು ಮೈಂಡು ನಿಮಗೆ ಜೊತೆಗಿದ್ದಾಗ ಏನಾಗುತ್ತೆ, ನಿಮ್ಮದೇ ಟ್ರಾನ್ಸ್ಫಾರ್ಮೇಷನು ಚೆನ್ನಾಗಾಗತ್ತೆ, ಬಾಡಿ ಒಳ್ಳೆ ಹೆಲ್ತಿಯಾಗಿರುತ್ತೆ. ಅದೊಂದು ಕಾನ್ಸೆಪ್ಟಲ್ಲಿ ನಾವು ಈ ಹೆಸರಿಟ್ಟಿದ್ದು. ಇಲ್ಲಿ ಚೇಂಜಸ್ ಭಾಳಷ್ಟು ಜನ ಚೇಂಜ್ ಆಗಿದ್ದಾರೆ. We have given close to more than hundred to one fifty transformations ಈ ಒಂದು ಎಂಟು ವರ್ಷದಲ್ಲಿ. ಇನ್ನೂ ಮಾಡ್ತಾ ಇದ್ದೀವಿ, ಜನ ನಮ್ಮ ಹತ್ರ ಬರ್ತಾ ಇದ್ದಾರೆ. ನೀವು ಇಲ್ಲಿ ನಮ್ಮ ಜಿಮ್ಮಿಗೆ ಬಂದು ನೋಡಿದ್ರೆ ನೀವು ಹಲವಾರು ಕಡೆ ನೀವು ಯಾವುದೂ ನೀವು ನೋಟಿಸ್ ಬೋರ್ಡ್ಗಳು ನೋಡಲ್ಲ. ಅಂದರೆ ರೀರ್ಯಾಕ್ ವೆಯ್ಟ್ಸ್ ಆಗಲಿ ಇದಾಗಲಿ ವೆರಿ ಫ್ಯೂ ನೋಡ್ತೀರಾ. ಯಾಕಂದರೆ ನಾವು ಮೋರ್ ಆಫ್ ಇಂಟ್ರಾಕ್ಷನ್ ಮಾಡ್ತೀವಿ. ಒಂದು ಮೆಂಬರ್ ಬಂದಾಗ ಇವಾಗ ಫಸ್ಟ್ ಯಾರು ಬಂತು ಅಂದರೆ ನಾವು ಫಸ್ಟ್ ಅವ್ರಿಗೆ ಮೆಡಿಕಲ್ ಕಂಡೀಷನ್ ಕೇಳ್ತೀವಿ. ಏನಾರ ಇಶ್ಯೂ ಇದೆಯಾ, ನಿಮ್ಮ ಲೈಫ್ ಸ್ಟೈಲ್ ಹೆಂಗಿದೆ, ನೀವು ಯಾವ ಥರ ದಿನನಿತ್ಯ ತಿಂತೀರಾ, ಇದು ನೋಡ್ಕೊಂಡು ಅವ್ರಿಗೆ ಒಂದು ವರ್ಕೌಟ್ ರೊಟೀನ್ನ ಸಜೆಸ್ಟ್ ಮಾಡ್ತೀವಿ. ಇದು ಆಗೋದು ಬರೀ with a good coach, with a certified coach ಅಂತ ಏನು ಹೇಳ್ತೀರಾ, ನೀವು ಹುಡ್ಕೊಂಡು ಹೋಗ್ತಾ ಇದ್ದೀರಾ, ಅದರಿಂದ ಈ ಚೇಂಜಸ್ಗಳು ಆಗತ್ತೆ. ಸೊ ಅದು ನೀವು ಕಂಟಿನ್ಯೂಡಾಗಿ ಫಾಲೋ ಮಾಡ್ತಾ ಮಾಡ್ತಾ ಮಾಡಿದಾಗ ನಿಮ್ಮದು ಚೇಂಜಸ್ಗಳಾಗತ್ತೆ. ಇಲ್ಲಿ ನಮ್ಮ ಜಿಮ್ಮಲ್ಲಿ ಸಾಕಷ್ಟು ಜನ ಬರೋರು ಇಂಟ್ರಾಕ್ಷನ್ಗೆ ಬರ್ತಾರೆ. ಸೊ ಯಾಕಂದರೆ ನೀವು ಪರ್ಸನ್ ಟು ಪರ್ಸನ್ ಇಂಟ್ರಾಕ್ಟ್ ಮಾಡಿದಾಗ ಏನಾಗುತ್ತೆ, ಆ ಸ್ಟೂಡೆಂಟ್ಗೆ ಒಂದು ಕಾನ್ಫಿಡೆನ್ಸ್ ಬೆಳೆಯುತ್ತೆ ನಿಮ್ಮಿಂದ. ಸೊ ನಾವು ಹೇಳ್ತೀವಿ, ಸೋಷಿಯಲ್ ಮೀಡಿಯಾ ಫಾಲೋ ಮಾಡಬೇಡ್ರಪ್ಪ, ಏನೇ ಇದ್ರೂ ನಮ್ಮ ಹತ್ರ ಬಂದು ಕೇಳಿ, ನಾವು ಗೈಡ್ ಮಾಡ್ತೀವಿ, ನಾವು ಕೋಚ್ ಮಾಡ್ತೀವಿ ಅಂದಾಗ ಏನಾಗುತ್ತೆ, ಒಂದು ಕಾನ್ಫಿಡೆನ್ಸ್ ಡೆವಲಪ್ ಆಗುತ್ತೆ. ಇದು ಒಂದು ರೀಸನ್ಗೆ ಯಾವುದೇ ಸ್ಟೂಡೆಂಟ್ ಇವಾಗ ಎಲ್ಲ ಎಲ್ಲ ಕಡೆ ಇವಾಗ ನಿಮಗೆ ಪಾಪ್ಯುಲರ್ ಆಗಿರೋದ್ರಿಂದ ಜಿಮ್ ಸೆಂಟರ್ಸ್ನ ಚೇಂಜ್ ಮಾಡ್ತಾ ಇರ್ತಾರೆ ಹುಡುಗರು, ಇಲ್ಲಿ ಹೋಗೋಣ ಅಲ್ಲಿ ಹೋಗೋಣ ಅಂತ. ಬಟ್ ನನಗೆ ಖುಷಿಯಾಗೋದೇನೆಂದರೆ ಯಾರೇ ಹೋದ್ರು ನಮ್ಮದು ಹಳೆ ಸ್ಟೂಡೆಂಟ್ಸ್ಗಳು ಇನ್ನೂ ನಮ್ಮ ಹತ್ರನೇ ಬರ್ತಾರೆ, because of our interaction, because of our coaching. And ನಾವು ದಿನನಿತ್ಯ ಒಂದು ಹೆಂಗೆ ಅವ್ರಿಗೆ ಟ್ರೈನ್ ಮಾಡ್ತೀವಿ, ಹೆಂಗೆ ಮಾತಾಡ್ತೀವಿ ಅನ್ನೋದು ಒಂದೇ ವಿಷಯಕ್ಕೋಸ್ಕರ ನಮ್ಮ ಹತ್ರ ಬರ್ತಾರೆ. ಆ್ಯಂಡ್ ಅಫ್ಕೋರ್ಸ್ ಚೇಂಜ್ ಆಗಿದ್ದಾರೆ ಸಾಕಷ್ಟು ಜನ, ಮೆಡಿಕಲ್ ಇಶ್ಯೂಸ್ ಇರೋ ಚೇಂಜ್ ಆಗಿದ್ದಾರೆ, ಸಾಕಷ್ಟು ಜನದ್ದು ಲೈಫ್ ಸ್ಟೈಲ್ ಚೇಂಜ್ ಮಾಡಿದ್ದೀವಿ ನಾವು. It's just not about exercise. ಒಂದು ಪರ್ಸನ್ದು ಲೈಫ್ ಸ್ಟೈಲ್ ಚೇಂಜ್ ಮಾಡೋದಿದೆಯಲ್ಲ, that's the biggest challenge ನಮಗೆ. ಸೊ ಅದು ಎಲ್ಲ ಟ್ರೈನರು ಎಲ್ಲ ಕಡೆನೂ they face these challenges. So ನಮ್ಮಲ್ಲಿ ಏನಪ್ಪ ಅಂದರೆ, ಅವ್ನು ಬರೀ ವರ್ಕೌಟ್, ಇವಾಗ ಇಲ್ಲಿಂದ ಅವ್ನು ಆಚೆ ಹೋದ್ರೂ ಆ ಪರ್ಸನ್ಗೆ ಗೊತ್ತಿರುತ್ತೆ ಹೇಗೆ ವರ್ಕೌಟ್ ಮಾಡಬೇಕು, ಬೇರೆ ಜಿಮ್ಮಲ್ಲಿ ಏನು ಮಾಡಬೇಕು ಅಂತ. Without guidance is able to do it. ಅದೊಂದು ಖುಷಿ ನನಗೆ. ಫಾರ್ ಟ್ರೈನಿಂಗ್ ಆರ್ ಸೆಲ್ಸ್, ನಾವು ಟ್ರೈನ್ ಮಾಡಿ ನಾವು ಸ್ಟೂಡೆಂಟ್ಸಿಗೆ ಟ್ರೈನ್ ಮಾಡ್ತೀವಿ. ಸೊ ನಮ್ಮದು ನಮ್ಮದು ಎವ್ರಿ ಡೇ ಏನಿಲ್ಲ ಅಂದ್ರೆ ಒಂದು ಎಂಟರಿಂದ ಒಂಬತ್ತು ಅವರ್ ಬರೀ ಇದರಲ್ಲೇ ಇರ್ತೀವಿ. ಸೊ ಅವರ್ ಟು ಅವರು, ಆಮೇಲೆ ಈ ಬರೋರು ಇನ್ಫಾರ್ಮೇಷನ್ ತೊಗೊಳ್ಳೋರು, ನಾವು ಅವರಿಗೆ ವಾರ್ಮ್ ಅಪ್ ಮಾಡಿಸಿ ಟ್ರೈನ್ ಮಾಡಿ ಒಂದು ಸ್ಕೆಡ್ಯೂಲ್ ಹಾಕ್ಕೊಟ್ಟು ಸಿಕ್ಕಾಪಟ್ಟೆ ಕೆಲಸ ಹಿಡಿಯತ್ತೆ ಇದರಲ್ಲಿ. ಸೊ ನಮ್ಮ ಪ್ರಾಪರ್ ಕೋಚಿಂಗ್ ಮಾಡಿದಾಗ ಅದೇ ಥರ ಸ್ಟೂಡೆಂಟ್ಸ್ ಅದನ್ನು ತೊಗೊಂಡಾಗ ಯೂಸ್ಫುಲ್ ಆಗುತ್ತೆ. ಇನ್ನೊಂದೇನಪ್ಪ ಅಂದರೆ, ನೀವು ಜನಕ್ಕೆ ಒಂದು ಒಂದು ಈ ಮೀಡಿಯಮ್ ಭಾಳ ನಂಗೆ ಇಷ್ಟ ಆಯ್ತು. ಯಾಕಂದರೆ ಇದರಿಂದ ನೀವು ಜನಕ್ಕೆ ಹೇಳ್ಬೋದು ಸೊ ಎಷ್ಟು ಇಂಪಾರ್ಟೆನ್ಸ್ ಇದೆ ಜಿಮ್ ಅನ್ನೋದು. ಒಂದೇ ಒಂದು ಪಾಯಿಂಟ್ ಆಫ್ ಆಸ್ಪೆಕ್ಟಲ್ಲಿ ನೋಡ್ತಾರೆ ಜನ, ಇದರಲ್ಲಿ ಏನು ಇಂಪಾರ್ಟೆನ್ಸ್ ಇದೆ ಅನ್ನೋದು ತಿಳಿಸ್ಕೊಡ್ಬೇಕು ಜನಕ್ಕೆ, ಪೇರೆಂಟ್ಸ್ಗೆ ಎಸ್ಪೆಷಲಿ, ದೊಡ್ಡವ್ರಿಗೆ ಎಸ್ಪೆಷಲಿ ತಿಳಿಸ್ಕೊಟ್ಟಾಗ ಅವ್ರು ಕಂಫರ್ಟಬಲ್ ಅನಿಸುತ್ತೆ. ನಾನು ಅದೇ ಹೇಳಿದಾಗ ಟ್ರೈನರು ಸ್ಟೂಡೆಂಟ್ ರಿಲೇಷನ್ಶಿಪ್ ಹೇಗಿದೆ, ಅದೇ ಥರ ಟ್ರೈನರ್ ಸ್ಟೂಡೆಂಟ್ ಅವ್ರ ಫ್ಯಾಮಿಲಿ ರಿಲೇಷನ್ಶಿಪ್. ಸ್ಟೂಡೆಂಟ್ ಹೋಗಿ ಹೇಳಬೇಕು ಅವ್ರ ಮನೇಲಿ, ಈ ಥರ ಹೇಳಿದ್ದಾರೆ, ಈ ಥರ ಇನ್ಫಾರ್ಮೇಷನ್ ಹೇಳಿದ್ದಾರೆ ಅಂದ್ಬಿಟ್ಟು. ಸೋಷಿಯಲ್ ಮೀಡಿಯಾ ಬಿಲೀವ್ ಮಾಡಿಕೊಂಡು, ಯೂಟ್ಯೂಬ್ ಬಿಲೀವ್ ಮಾಡಿಕೊಂಡು, ನೀವು ನೆಗೆಟಿವ್ ಆಸ್ಪೆಕ್ಟ್ಸ್ ತೊಗೊಂಡು ದಯವಿಟ್ಟು ಬರೋಕ್ಕೆ ಹೋಗಬೇಡಿ. ನೀವು ಪಾಸಿಟಿವ್ ಆಗಿರಿ, ನಮ್ಮ ಹತ್ರ ಬನ್ನಿ, we'll give you the best coaching.
P C O S, P C O D ಈ ಸಮಸ್ಯೆಗಳನ್ನು ಎದುರಿಸುತ್ತಿರುವ ಮಹಿಳೆಯರಿಗೆ ಈ ಕಾಯಿಲೆಯಿಂದ ಹೊರಬರಲು ಯಾವೆಲ್ಲ ವ್ಯಾಯಾಮಗಳನ್ನು ಮಾಡಬೇಕು ಎಂದು ಪರಿಣಿತಿ ಹೊಂದಿದ ಸರ್ಟಿಫೈಡ್ ಟ್ರೈನರ್ಗಳು ಹೇಳಿಕೊಡುತ್ತಾರೆ. ಒತ್ತಡ ನಿವಾರಣೆ ಮತ್ತು ಅನೇಕ ರೀತಿಯ ಸಮಸ್ಯೆಗಳ ಕುರಿತಂತೆ ನಿಮ್ಮ ದೇಹಕ್ಕೆ ಯಾವ ರೀತಿಯ ಆಹಾರ ಸಿಗಬೇಕು, ಯಾವುದರ ಕೊರತೆ ಇದೆ ಎಂಬೆಲ್ಲ ಮಾಹಿತಿಯನ್ನು ಟ್ರೈನರ್ಗಳೇ ನೀಡಿ ನಿಮಗೆ ಫಿಟ್ನೆಸ್ ಜರ್ನಿಯನ್ನ ಸರಿಯಾದ ರೀತಿಯಲ್ಲಿ ಮುನ್ನಡೆಸುತ್ತಾರೆ. ಇಲ್ಲಿರುವ ಪೂರ್ಣ ಪ್ರಮಾಣದ ಮಾಡರ್ನ್ ಇಕ್ವಿಪ್ಡ್ ಉಪಕರಣಗಳು ಪರಿಣಿತ ಕೋಚಿಂಗ್ ಮತ್ತು ಕುಟುಂಬ ಸ್ನೇಹಿ ವಾತಾವರಣವನ್ನು ಒದಗಿಸುತ್ತದೆ. ಪೂರ್ಣ ವ್ಯಾಯಾಮದ ಅವಶ್ಯಕತೆಗಳಿಗೆ ಬೇಕಾದ ಎಲ್ಲ ರೀತಿಯ ಕಾರ್ಡಿಯೋ, ಥ್ರೆಡ್ಮಿಲ್ ಮತ್ತು ಫ್ಲೋರ್ ವರ್ಕೌಟ್ ಉಪಕರಣಗಳು ಇಲ್ಲಿ ದೊರೆಯುತ್ತಿದೆ. ಹಾರ್ಮೋನಲ್ ಮಟ್ಟಗಳನ್ನು ನಿಯಂತ್ರಿಸಲು, ಇನ್ಸುಲಿನ್ ಸಂವೇದನೆಯನ್ನು ಸುಧಾರಿಸಲು ಮತ್ತು ತೂಕ ನಿರ್ವಹಣೆಗೆ ಈ ಎಲ್ಲ ಉಪಕರಣಗಳಲ್ಲಿ ಹೇಳಿಕೊಡುವ ವರ್ಕೌಟ್ಗಳು ನಿಮ್ಮ ದೇಹಕ್ಕೆ ಸಹಕಾರಿಯಾಗಲಿದೆ. ಒತ್ತಡವನ್ನು ಕಡಿಮೆ ಮಾಡುವುದಕ್ಕೆ ಮತ್ತು ದೇಹದ ಆರೋಗ್ಯವನ್ನು ಹೆಚ್ಚಿಸುವುದಕ್ಕೆ ಇಲ್ಲಿ ಅನೇಕ ವರ್ಕೌಟ್ ಪ್ರೋಗ್ರಾಂಗಳನ್ನು ಹೇಳಿಕೊಡಲಾಗುತ್ತಿದೆ. ವ್ಯಾಯಾಮಿಗಳಿಗೆ ಶಿಸ್ತು ಅತ್ಯಗತ್ಯ. ಒಬ್ಬರೊಬ್ಬರ ಆಹಾರ ಪದ್ಧತಿ ಒಂದೊಂದು ರೀತಿ ಇರುತ್ತದೆ. ಕೆಲವರು ಮಾಂಸಾಹಾರಿ, ಮೊಟ್ಟೆ ಸೇವಿಸುವುದಿಲ್ಲ. ಅಂಥವರು ಸೊಪ್ಪು, ಹಸಿರು ತರಕಾರಿ ಸೇವಿಸಬಹುದು. ಮಧುಮೇಹ, ರಕ್ತದೊತ್ತಡದಂತಹ ಸಮಸ್ಯೆ ಇರುವವರು ವೈದ್ಯರ ಸಲಹೆ ಮೇರೆಗೆ ಆಹಾರ ತೆಗೆದುಕೊಳ್ಳುವುದು ಉತ್ತಮ. ಖಾಲಿ ಹೊಟ್ಟೆಯಲ್ಲಿ ವ್ಯಾಯಾಮ ಮಾಡುವ ಬದಲು ಹಾಲು, ಬಾಳೆಹಣ್ಣು, ಮೊಟ್ಟೆ, ಹಣ್ಣಿನ ರಸ ಯಾವುದನ್ನಾದರೂ ಸ್ವಲ್ಪ ಪ್ರಮಾಣದಲ್ಲಿ ಸೇವಿಸಿದರೆ ಒಳ್ಳೆಯದು. ವ್ಯಾಯಾಮದ ನಂತರ ಆರೋಗ್ಯಕರ ಆಹಾರ ಸೇವಿಸಬೇಕು ಅಂತಾರೆ ಉಲ್ಲಾಸ್ ಬಸವರಾಜ್. ಯಾರು ಇಲ್ಲಿಗೆ ಬರುತ್ತಾರೆ? ಯೂನಿಸೆಕ್ಸ್ ಜಿಮ್ ಆಗಿರುವ ಬಿಎಂಎಫ್ ಸ್ಟೇಷನ್ ಜಿಮ್ಗೆ ದೇಹದ ತೂಕ ಇಳಿಸಿಕೊಳ್ಳಲು, ಹೆಚ್ಚಿಸಿಕೊಳ್ಳಲು, ಬಾಡಿ ಬಿಲ್ಡ್ ಮಾಡಲು, ಕಾರ್ಡಿಯೋ ಯಂತ್ರ ಬಳಸಲು, ಸೈಕ್ಲಿಂಗ್ ಮಾಡಲು, ಒಟ್ಟಾರೆ ದೇಹದ ಫಿಟ್ನೆಸ್ ಕಾಪಾಡಿಕೊಳ್ಳಲು ಬಯಸುವವರು ಬರುತ್ತಾರೆ. ಇವರಲ್ಲಿ ಎಪ್ಪತ್ತೈದು ವರ್ಷ ದಾಟಿದ ಕೆಲವರೂ ಇದ್ದಾರೆ ಎಂದು ಹೇಳಿಕೊಂಡಿದ್ದಾರೆ. ಬೇಸಿಕ್ ವರ್ಕೌಟ್ಗಳ ಜೊತೆಗೆ ಹಂತ ಹಂತವಾಗಿ ಇಲ್ಲಿ ಬೇರೆ ಬೇರೆ ವರ್ಕೌಟ್ಗಳನ್ನು ಹೇಳಿಕೊಡಲಾಗುತ್ತದೆ. ನಾನು ಬಿಎಂಎಫ್ ಜಿಮ್ ಸೇರಿ ಒಂದೂವರೆ ವರ್ಷ ಕಳೆದಿದೆ. ಇಲ್ಲಿ ಉಲ್ಲಾಸ್, ನಿರಂಜನ್ ಎಲ್ಲರೂ ಚೆನ್ನಾಗಿ ವರ್ಕೌಟ್ ಹೇಳಿಕೊಡುತ್ತಾರೆ. ಜೊತೆಗೆ ವರ್ಕೌಟ್ ಕುರಿತಂತೆ ಸಾಕಷ್ಟು ಮಾಹಿತಿಯನ್ನು ಕೊಡುತ್ತಾರೆ. ಅವರು ನೀಡಿದ ಟಿಪ್ಸ್ಗಳು ನನ್ನ ಬಾಡಿ ಟ್ರಾನ್ಸ್ಫಾರ್ಮೇಷನ್ಗೆ ತುಂಬಾನೇ ಸಹಾಯ ಮಾಡಿದೆ. ಮಸಲ್ ಬಿಲ್ಡಿಂಗ್ನಲ್ಲೂ ತುಂಬಾನೇ ಸಹಾಯ ಮಾಡಿದೆ ಎಂದು ಜಿಮ್ನ ಮೆಂಬರ್ ಆದಂತಹ ರಶ್ಮಿ ಅವರು ಹೇಳಿಕೊಂಡಿದ್ದಾರೆ. ಜಿಮ್ಗೂ ಹೃದಯಾಘಾತಕ್ಕೂ ಸಂಬಂಧ ಕಲ್ಪಿಸುವುದು ಸರಿಯಲ್ಲ ಅಂತಾರೆ ಜಿಮ್ ಮಾಲೀಕರು. ಹೃದಯಾಘಾತ ಜಿಮ್ಗೆ ಹೋಗುವವರಿಗೆ ಹೆಚ್ಚಾಗಿ ಅಲ್ಲ, ರಸ್ತೆಯಲ್ಲಿ ನಡೆದುಕೊಂಡು ಹೋಗುತ್ತಿರುವವರಿಗೂ ಆಗುತ್ತಿದೆ. ಇದ್ದಕ್ಕಿದ್ದಂತೆ ಕುಸಿದು ಬೀಳುವ ಪ್ರಕರಣಗಳನ್ನು ನಾವು ಹೆಚ್ಚಾಗಿ ನೋಡುತ್ತಿದ್ದೇವೆ. ಜಿಮ್ಗೆ ಹೋಗಿದ್ದಕ್ಕೆ ಹೃದಯಾಘಾತವಾಯಿತು ಅನ್ನೋದು ಸರಿಯಲ್ಲ ಅಂತಾರೆ ಉಲ್ಲಾಸ್ ಬಸವರಾಜ್.
ಮಕ್ಕಳ ಜೊತೆ ಟ್ರೈನಿಂಗ್ ಅಂದರೆ ಪಾಸ್ಟ್ ಫಿಫ್ಟೀನ್ ಇಯರ್ಸಿಂದ ನಾನು ಈ ಒಂದು ಟ್ರೈನಿಂಗ್ನ ಮಾಡ್ತಾಯಿದ್ದೀನಿ ಆ್ಯಸ್ ಎ ಸ್ಕೇಟಿಂಗ್ ಕೋಚ್ ಮತ್ತು ಮಲ್ಟಿಪರ್ಪಸ್ ಆ್ಯಕ್ಟಿವಿಟೀಸ್ನ ಮಾಡಿಕೊಂಡು, ಪ್ಲಸ್ ಇದ್ರ ಜೊತೆ ಜಿಮ್ಮಲ್ಲಿ ಟ್ರೈನರ್ ಆಗಿ, ಪರ್ಸ್ನಲ್ ಟ್ರೈನರ್ ಆಗಿ, ಪ್ಲಸ್ ಅಸಸ್ ಮಾಡಿಕೊಂಡು ಈಗ ಪ್ರೆಸೆಂಟಲ್ಲಿ ರನ್ ಮಾಡ್ತಾಯಿದ್ದೀನಿ ಫಸ್ಟ್ ಫಿಫ್ಟೀನ್ ಇಯರ್ಸಿಂದ. ಸೊ ಮಕ್ಕಳ ಬಗ್ಗೆ ಅಂತ ಹೇಳಕ್ಕೆ ಬಂದರೆ, ಸೊ ಮಕ್ಕಳನ್ನ ನಾವು ತುಂಬ ಥರ ರೀತಿಲಿ ನೋಡ್ತೀವಿ.
ಒಂದು ಇವಾಗ ಮಕ್ಕಳಲ್ಲಿ ಸ್ಪೋರ್ಟ್ಸಿಗೆ ಬರೋರಿದ್ದಾರೆ, ಆರ್ ಎಲ್ಸ್ ಇಂಡೋರ್ ಆ್ಯಕ್ಟಿವಿಟೀಸಲ್ಲಿ ಇರೋರಿದ್ದಾರೆ, ಆರ್ ಎಲ್ಸ್ ಕಲ್ಚರಲ್ ಇರೋರಿದ್ದಾರೆ. ಸೊ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಕ್ಟಿವಿಟೀಸಲ್ಲಿ ಇರೋರಿದ್ದಾರೆ. ಸೊ ಮಕ್ಕಳಿಗೆ ಮೊದಲನೇದು ಅವ್ರ ಹೆಲ್ತ್ ಅನ್ನೋದು ಇಂಪಾರ್ಟೆಂಟು. ಸೊ ಈ ಹೆಲ್ತ್ ಅನ್ನೋದನ್ನ ನಾವು ಹೇಗೆ ರಿಕವರ್ ಮಾಡಿಸ್ತೀವಿ, ಅದಾದ ಮಕ್ಕಳಿಗೆ ಯಾವ ಥರ ಅವ್ರಿಗೆ ಬೇಕಾಗಿರೋ ಥಿಂಗ್ಸ್ನ ಪ್ರೊವೈಡ್ ಮಾಡಬೇಕು. ಸಮ್ಟೈಮ್ಸ್ ಪೇರೆಂಟ್ಸ್ ಕೈಯಲ್ಲಿ not able to ಎಲ್ಲನೂ ಒಂದೇ ಥರ ಸಪೋರ್ಟ್ನೂ ಆಗಿ ಮಾಡೋಕ್ಕಾಗಲ್ಲ. ಸೊ ಯಾಕೆಂದರೆ ಇವಾಗ ಪೇರೆಂಟ್ಸಿಗೆ ಅವ್ರ ವರ್ಕ್ ಶೆಡ್ಯೂಲ್ ಇರ್ಬೋದು, or else whatever is a different different ಪ್ಯಾಟ್ರನಲ್ಲಿ ಅವರು ಒಂದು ಸ್ವಲ್ಪ ಬ್ಯುಸಿ ಇರ್ತಾರೆ. ಸೊ ಇವಾಗ ಮಕ್ಕಳು ಹೇಗೆ ಎಂಗೇಜ್ ಆಗಬೇಕು ಅಂದರೆ ಈ ಒಂದು ಆ್ಯಕ್ಟಿವಿಟೀಸ್ ಮೂಲಕ. ಸೊ ಹೇಗೆ ಅಂದರೆ ಮಕ್ಕಳು ಇವಾಗ ಒಂದು ಡಿಫ್ರೆಂಟ್ ಮಲ್ಟಿ ಆ್ಯಕ್ಟಿವಿಟೀಸ್ ಇದೆ. ಮಲ್ಟಿ ಆ್ಯಕ್ಟಿವಿಟೀಸಲ್ಲಿ ಅವರಿಗೆ ಬೇಕಾಗಿರುವಂಥ ಒಂದು sufficient muscle muscle buildness, like muscle strength ಇರಬಹುದು, ಅವ್ರ ಅಜಿಲಿಟಿ ಇರ್ಬೋದು, ಅವ್ರ ಕಾರ್ಡಿಯೋ ಪರ್ಫಾರ್ಮೆನ್ಸ್ ಇರ್ಬೋದು. ಸೊ ಈ ಒಂದು ವರ್ಕೌಟ್ಸಿಂದ ಅವರ ಒಂದು ಹೆಲ್ತನ್ನು ಹೈ ಬ್ರೀಡಲ್ಲಿ ತೊಗೊಂಬರೋ ಥರ ಇರುತ್ತೆ. ಸೊ ಇವಾಗ ಕೋವಿಡಿಂದ ನೋಡಬೇಕು ಅಂದರೆ ಮಕ್ಕಳಿಗೆ ಲೈಕ್ ಮೊಬೈಲು, ಈ ಒಂದು ಲೇಝಿ ಅನ್ನೋ ಒಂದನ್ನು ಫಾರ್ಮೇಷನ್ ತೋರಿಸ್ಬಿಟ್ಟಿದೆ ಆ ಕೋವಿಡಿಂದ. ಸೊ ಆ ಒಂದು ಲೇಝಿನ ಹೋಗಿಸ್ಬೇಕು ಅನ್ನೋದು ತುಂಬ ಒಂದು ಟಾಸ್ಕ್, ದೊಡ್ಡ ಟಾಸ್ಕ್ ಆಗಿಬಿಟ್ಟಿದೆ ಪೇರೆಂಟ್ಸ್ಗೆ ಆಗಲಿ ಮನೆಯಲ್ಲಿ ಆ ಒಂದು ಇದಾಗ್ಬಿಟ್ಟಿದೆ. ಸೊ ಇವಾಗ ನೆಕ್ಸ್ಟ್ ಬಂದು ಇವಾಗ ಹೇಗೆ ಅಂದರೆ ಮಕ್ಕಳು ಒಂದು ಆ್ಯಕ್ಟಿವಿಟಿಗೆ ಕರ್ಕೊಬಂದು ಅವ್ರನ್ನ ಮುಂದೆ ಪುಷ್ ಮಾಡಬೇಕು ಮೊದಲನೇದಾಗಿ. ಸೊ ಈ ಒಂದು ಜಿಮ್ಮಲ್ಲಿ ಏನಪ್ಪ ಸ್ಪೆಷಲಾಗಿ ಅವ್ರಿಗೆ ಏನು ಮಾಡಿಸ್ಬೋದು ಅಂದರೆ, ಸೊ ಇವಾಗ ಹೇಳ್ದಂಗೆ ನಾವು ಸ್ಪೋರ್ಟ್ಸ್ ರಿಲೇಟೆಡ್ ಎಷ್ಟು ವೇರಿಯೇಷನ್ಸ್ ಆಫ್ ವರ್ಕೌಟ್ಸ್ ಇದೆ ಅಷ್ಟು ವರ್ಕೌಟ್ಸ್ನ ನಾವು ಯುಟಿಲೈಸ್ ಮಾಡಿಸ್ಬೋದು. ಸೊ ಎಕ್ಸಾಂಪಲ್ ಅಜಿಲಿಟಿ ಇದೆ, ಅಜಿಲಿಟಿ ವರ್ಕೌಟ್ಸಲ್ಲಿ we have a more than ladders ಇದೆ, ಅದಾದ ಸ್ಯಾಂಡ್ ಬ್ಯಾಗ್ಸು, ಈ ಥರ different different variations of workouts ಇದೆ. ಪ್ಲಸ್ ಅವ್ರಿಗೆ ಅದು ಬೆನಿಫಿಟ್ಸು ಇವಾಗ ಕಾರ್ಡಿಯೋ ಹೇಳಿದ್ವಿ, ಕಾರ್ಡಿಯೋಗೆ ರಿಕ್ವೈರ್ಮೆಂಟ್ಸು. ಸೊ ಅವರು ಕಾರ್ಡಿಯೋ ರಿಕ್ವೈರ್ಮೆಂಟ್ ಆಫ್ ಹೇಗೆ ಅಂದರೆ ಅವರು ಸಮ್ ಬೇಸಿಕಾಗಿ ಇವಾಗ ಚಿಕ್ಕ ಚಿಕ್ಕ ಮಕ್ಕಳಿಗೇ ಹೇಳ್ಬೇಕಂದ್ರೆ ಹೆಲ್ತ್ ಇಶ್ಯೂಸ್, ಲೈಕು ಚಿಕ್ಕ ಮಕ್ಳಿಗೇ ಶುಗರ್ ಅನ್ನೋದಿರುತ್ತೆ, ಲೈಕ್ ವಿಟ ವಿಟಮಿನ್ ಡಿಫಿಷಿಯನ್ಸಿ ಇರುತ್ತೆ, ವಿಟಮಿನ್ ಡಿಫಿಷಿಯನ್ಸು, ಈ ಥರ ಅದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾಟಗರೀಸಲ್ಲಿ ಮಕ್ಕಳು ಸಫರ್ ಮಾಡ್ತಾ ಇರ್ತಾರೆ. ಸೊ ಇವಾಗ ಇಲ್ಲಿ ಒಂದು ಟ್ರೈನರ್ಸ್ ಬೇಸ್ಡ್ ಆನ್ ಯಾವಾಗ್ಲೂ ಒಂದು ಮಕ್ಕಳನ್ನ ಅನಲೈಸ್, ಇವಾಗ ಅವರಿಗೆ ರಿಕ್ವೈರ್ಮೆಂಟು, ಅವ್ರಿಗೆ ಏನಾಗ್ತಾ ಇದೆ, ಯಾವ ಥರ ಇದೆ, ಅವ್ರಿಗೆ ಏನು ಕೊಟ್ಟರೆ ನಾವು ಅವರು ನೆಕ್ಸ್ಟ್ ಅವರಿಗೆ ಬೆನಿಫಿಟ್ಸ್ ಇರುತ್ತೆ ಮಕ್ಕಳಿಗೆ, ಆ ಒಂದು ಇದನ್ನು ಈ ಒಂದು ಸೆಕ್ಷನಲ್ಲಿ ಅವರಿಗೆ ಪ್ರತಿಯೊಂದೂ ಪ್ರೊವೈಡ್ ಮಾಡೋ ಥರ. ಸೊ ಈ ಜಿಮ್ಮಲ್ಲಿ ಆಲ್ರೆಡಿ ನಾವು ಮೋರ್ ದೆನ್ ಒಂದು ಫೈವ್ ಟು ಸಿಕ್ಸ್ ಕಿಡ್ಸ್ನ ಪರ್ಸ್ನಲಾಗಿ ಅಟೆನ್ಷನ್ ಕೊಟ್ಟು ಅವರಿಗೆ ರಿಕ್ವೈರ್ಮೆಂಟ್ಸ್ನ ಪ್ರೊಸೆಸ್ ಮಾಡಿ ಅವರಿಗೆ ಅಪ್ಸು ಎಲ್ಲ ಅವ್ರಿಗೆ ಅವ್ರಿಗೆ ಬರೋ ಥರ. ಸೊ ಈ ಒಂದು ಪಾರ್ಟಲ್ಲಿ ಈ ಥರ ಒಂದು ಜರ್ನಿನ ಮಾಡ್ತಿರೋದ್ರಲ್ಲಿ I am so happy.
B F M station ಜಿಮ್ನ members ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವ್ರ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಹೇಗಿದೆ ಅಂತ ಕೇಳೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ಸುನೀಲ್ ವೆಂಕಟೇಶ್ ಅಂತ.
ಸರ್, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ? ಹೇಗೆ ಅನಿಸ್ತಾ ಇದೆ ಇಲ್ಲಿ ಬರೋದಕ್ಕೆ?
ನಾನೇ ಇಲ್ಲಿ ಫಸ್ಟ್ ಕ್ಲೈಂಟ್ ಅನಿಸ್ತಿದೆ. Maximum right from the first day gym open ಆದಾಗಿಂದನೂ ಉಲ್ಲಾಸ್ ಅವ್ರ ಜೊತೆಲಿದ್ದೀನಿ. ಉಲ್ಲಾಸು, ನಿರಂಜನ್ನು, ಅರ್ಲಿಯರ್ ಕೋಚಸ್ ಇನ್ನೂ ಮೂರ್ನಾಲ್ಕು ಜನ ಇದ್ದರು.
ಸು ಬಾಲು ಸುಬ್ಬು ಇದ್ದಾರೆ. ಎಲ್ಲನೂ ಜೊತೆಯಲ್ಲಿ ಇಲ್ಲಿ ತುಂಬ ಫ್ರೆಂಡ್ಸ್ ಆಗಿದ್ದಾರೆ. B M F gym ಬಂದಾಗಿಂದ ನನಗೆ ಜಿಮ್ ಫ್ರೆಂಡ್ಸ್ ಅಂತಲೇ ಸಪ್ರೇಟ್.
ಮೇಡಮ್, ನೀವು B M F station ಜಿಮ್ಮಲ್ಲಿ ಎಷ್ಟು ವರ್ಷದಿಂದ ವರ್ಕೌಟ್ ಮಾಡ್ತಾ ಇದ್ದೀರಾ? ಹಾಗೆ ನಿಮ್ಮ ಬಾಡಿ ಟ್ರಾನ್ಸ್ಫಾರ್ಮೇಷನಲ್ಲಿ B F M B M F station gym ಎಷ್ಟು ಸಪೋರ್ಟಿವ್ ಆಗಿ ನಿಮಗೆ ಹೆಲ್ಪ್ ಮಾಡಿದೆ?
ನನ್ನ ಹೆಸರು ರಶ್ಮಿ ಅಂತ. ನಾನು ಬಿ ಎಮ್ ಎಫ್ ಜಾಯ್ನ್ ಆಗಿ almost one and half year ಆಯಿತು. ಪ್ಯಾಂಡಮಿಕ್ ಬಂದು ಮನೇಲೇ ವರ್ಕೌಟ್ ಮಾಡ್ತಾಯಿದ್ವಿ. It was not so effective. So ಯಾವ ಜಿಮ್ಗೆ ಸೇರಿಕೊಳ್ಳಿ ಅಂತ ಬಂದಾಗ ಬಿ ಎಮ್ ಎಫ್ಗೆ ಬಂದು ಸೇರಿಕೊಂಡೆ. ಸೊ ಇಲ್ಲಿ ಉಲ್ಲಾಸು, ನಿರಂಜನ್, ಸುಬ್ಬು ಎಲ್ಲರೂ ಒಳ್ಳೆ ಟಿಪ್ಸ್ ಕೊಟ್ಟರು and they made me do strength training. ಅದೆಲ್ಲ ಮಾಡಿ ಅವ್ರ ಕೋಚ್ ಬಗ್ಗೆ ಹೇಳ್ಬೇಕಂದ್ರೆ, Ullas has lot of knowledge. Workouts ಆಗಲಿ, ಫಾರ್ಮ್ಸ್ ಆಗಲಿ, ನ್ಯೂಟ್ರಿಷನ್ ಆಗಲಿ, he keeps giving tips. ಮತ್ತು ಅದಲ್ಲದೆ ವರ್ಕೌಟ್ಸ್ ಫಾರ್ಮ್ ಸರಿ ಇಲ್ಲ ಅಂದರೆ ಬಂದು ಸರಿ ಮಾಡೋದು. He will give lot of information. ಅದು ಬಿಟ್ಟು ಅಷ್ಟೇ. Like, it made me change a lot. Body transformation ಆಗಲಿ, ಲೈಕ್ ಮಸಲ್ ಬಿಲ್ಡಿಂಗ್, ಅದರಲ್ಲೆಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ. ಅಷ್ಟೇ. And I continue being in B M F.
ಒಟ್ಟಾರೆಯಾಗಿ ನಿಮ್ಮ ದೇಹದ ಆರೋಗ್ಯವನ್ನ ನಿಮ್ಮ ಕೈಯಲ್ಲಿಟ್ಟುಕೊಂಡು ಫಿಟ್ ಆಗಿರಲು, ಜೊತೆಗೆ ನಿಮ್ಮ ದೇಹಕ್ಕೆ ಬೇಕಾದ ವರ್ಕೌಟ್ ಮತ್ತು ಆಹಾರ ಯಾವುದೆಂಬ ಮಾಹಿತಿಯನ್ನು ಸರಿಯಾಗಿ ನೀಡುವ ಜಾಗವೆಂದರೆ B M F station gym fitness. ನೀವು ಕೂಡ ಈ ಜಿಮ್ಗೆ ಸೇರ್ಪಡೆಯಾಗಿ ಫಿಟ್ ಆಗಿರಿ.